ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Ashok Leyland Dosth ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ sir, Dost plus sir.
Dost plus.
ಹ್ಞೂ.
ಮಾಡಲ್ ಎಷ್ಟಣ್ಣ ಗಾಡಿ?
ಸರ್, ಒಂದು ಮೂರು ತಿಂಗಳ ಗಾಡಿ ಸರ್.
ಹೊಸ ಗಾಡಿನಾ?
ಹಾಂ ಸರ್, ಹೊಸ ಗಾಡಿ ಸರ್.
ಗಾಡಿ ಫಸ್ಟ್ ಓನರ್ ಅಲ್ಲ?
ಹಾಂ ಸರ್, ನಾನೇ ಫಸ್ಟ್ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ?
ಸರ್, ಅದು ಬ್ಯಾಂಕ್ ಬ್ಯಾಂಕ್ ಲೋನ್ ಸರ್. ನಾನು ಎರಡೂವರೆ ಲಕ್ಷ ಡೌನ್ ಪೇಮೆಂಟ್ ಕಟ್ಟಿದ್ದೀನಿ.
ಎರಡೂವರೆ ಕಟ್ಟಿದ್ದೀರಾ?
ಹಾಂ ಸರ್.
ಬ್ಯಾಂಕ್ ಲೋನ್ ಎಷ್ಟಾಗೈತೆ ಗಾಡಿಗೆ?
ಸರ್, ಆರು ಮೂವತ್ತು ಲೋನ್ ಆಗಿದೆ.
ಆರು ಮೂವತ್ತು ಲೋನ್ ಆಗೈತೆ.
ಹಾಂ ಸರ್.
ತಿಂಗಳಿಗೆ ಇ ಎಮ್ I ಎಷ್ಟು ಬರ್ತದೆ?
ಸರ್, ಹದಿಮೂರು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಬರುತ್ತೆ.
ಈಗ ಮೂರು ಇ ಎಮ್ I ಕಟ್ಟಿದ್ದೀರಾ?
ಹಾಂ, ಮೂರು. ಈಗ ಇಪ್ಪತ್ತೈದು ಬಂದರೆ ಮೂರನೇದು ಕಟ್ಟಾಗುತ್ತೆ ಸರ್.
ಇಪ್ಪತ್ತೈದು ತಾರೀಕು?
ಹ್ಞೂ, ಇಪ್ಪತ್ತೈದನೇ ತಾರೀಕಿಗೆ ಮೂರನೇದು ಕಟ್ಟಾಗುತ್ತೆ ಸರ್.
ಬಾಡಿ ಹೊಸ್ದಾಗಿ ಕಟ್ಸಿದ್ದೀರಾ?
ಹಾಂ ಸರ್, ಬಾಡಿ ಗಿಡಿ ಎಲ್ಲ ಕಟ್ಸಿದ್ದೀವಿ ಸರ್.
ಎಕ್ಸ್ಟ್ರಾ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್ ಅದ್ರಲ್ಲಿ ಗಾಡಿ ಒಳಗೆ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ವಾ?
ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ ಸರ್.
ಲೈಟಿಂಗ್ಸ್ ಏನು ಹಾಕ್ಸಿಲ್ಲ?
ಏನು ಹಾಕ್ಸಿಲ್ಲ ಸರ್. ಗಾಡಿಯಲ್ಲಿ ಏನು ಏನಿದೆ ಅದೇ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿ?
ಸರ್, ಆರು ಸಾವಿರ ಓಡಿದೆ ಸರ್.
ಅಷ್ಟೇನಾ?
ಹಾಂ, ಅಷ್ಟೇ ಸರ್.
ದೋಸ್ತು ಪ್ಲಸ್?
ಹಾಂ, ದೋಸ್ತ್ ಪ್ಲಸ್ ಸರ್.
ಪವರ್ ಸ್ಟೇರಿಂಗ್ ಬರ್ತದಲ್ಲ ಇದು?
ಹಾಂ, power steering power steering sir.
ಹ್ಞೂ ಹ್ಞೂ ಲೊಕೇಶನ್ ಅಣ್ಣ ಗಾಡಿ ಇರೋದು?
ಸರ್, ಈ ಚಿತ್ರದುರ್ಗ, ಹಿರಿಯೂರು ತಾಲೂಕು, ಆಲೂರು ಗ್ರಾಮ ಸರ್.
ಈಗ ಎಷ್ಟು ಕೇಳ್ತೀರಾ ಅಮೌಂಟ್ ಅವರು ಗಾಡಿಗೆ?
ಸರ್, ಲೋನ್ ಕಂಟಿನ್ಯೂ ಕೊಡಲ್ಲ ಸರ್ ಅದು.
ಕ್ಲಿಯರ್ ಕೊಡ್ತೀರಾ?
ಹಾಂ, ಕ್ಲಿಯರ್ ಕ್ಲಿಯರ್ ಮಾಡ್ಕೋಬೇಕು ಸರ್ ಅವರು.
ಹ್ಞೂ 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 ಕ್ಲಿಯರ್ ಮಾಡ್ಕೊಡ್ತೀರಾ?
ಪೇಮೆಂಟ್ ಮಾಡಿದರೆ ನಾನು ಕ್ಲಿಯರ್ ಮಾಡಿಕೊಡ್ತೀನಿ ಸರ್.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಹ್ಞೂ. ನಾನು ಡೌನ್ ಪೇಮೆಂಟ್ ಕಟ್ಟಿರೋದು ಕೊಟ್ಟರೆ ಸಾಕು ಸರ್. ಇನ್ನೇನು ಬಾಡಿ ಕಟ್ಟಿರೋದು, ಇ ಎಮ್ I ಕಟ್ಟಾಗೋದು ಮೂರು, ಏನು ಕೇಳಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ನಾನು ಎರಡೂವರೆ ಕಟ್ಟಿದ್ದೀನಿ. ಎರಡೂವರೆ ಕಟ್ಟಿ ಕೊಟ್ಬಿಟ್ರೆ.
ಎರಡೂವರೆ ಕೊಟ್ಟರೆ ಮತ್ತೆ ಗಾಡಿ E M I loan clear ಮಾಡಬೇಕು.
ಹಾಂ, ಲೋನ್ ಕ್ಲಿಯರ್ ಮಾಡ್ಕೊಂಡ್ರೆ ಸಾಕು ಸರ್. ಅದು ಲೋನು ಬೇಕಾದ್ರೆ ನಾನು ಕೇಳ್ತೀನಿ ಸರ್ ಬ್ಯಾಂಕಲ್ಲಿ.
ಹಾಂ ಹಾಂ
ಇವತ್ತಿಗೆ ಎಷ್ಟು ಮೊನ್ನೆ ಕೇಳಿದ್ದೆ ಸರ್ ನಾನು.
ಹಾಂ
ಆರು ಲಕ್ಷದ ಹದಿನೆಂಟು ಸಾವಿರ ಏನೋ ಕಟ್ಟಿದರೆ ಕ್ಲಿಯರ್ ಮಾಡ್ಬೋದು ಅಂತ ಹೇಳಿದ್ರು ಸರ್.
ಹ್ಞೂ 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 ಈಗ ನಿಮ್ಮ ಕೈಗೆ ಎರಡೂವರೆ ಕೇಳ್ತಾ ಇದ್ದೀರಾ?
ಹ್ಞೂ. ಹಾಂ ಸರ್. ನಾನು ಕಟ್ಟಿರೋದು, ನಮ್ಮ ಬಾಡಿ ಕಟ್ಟಿಸಿರೋದು ಐವತ್ತು ಸಾವಿರ ಆಗಿದೆ ಸರ್.
ಹ್ಞೂ ಬಾಡಿ ಬಾಡಿ ಗೊತ್ತಾಯ್ತು. ಮೂರು ಕಂತು ಬಿಡ್ತಿದ್ದೀರಾ, ಬಾಡಿ ಕಟ್ಟೋದು ಬಿಡ್ತಾ ಇದ್ದೀರಾ?
ಹ್ಞೂ ಸರ್.
ಹ್ಮ್, ಬರೀ ಮೂರು ಆರು ಸಾವಿರ ಅಷ್ಟೇ ಹೊಡಿರೋದಲ್ಲ ಗಾಡಿ?
ಹಾಂ, ಆರೇ ಸಾವಿರ ಸರ್ ಊರಿರೋದು.
ಓಕೆ ಓಕೆ ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಕ್ಲಿಯರ್ ಮಾಡಿಸಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್. ಹಾಂ ಸರ್. ಆಯ್ತು ಸರ್, ನಾವು ಯಾಕಂದರೆ ಬೇರೆ ಗಾಡಿ ತಗೋಬೇಕಲ್ಲ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾಳೆ.
ಹ್ಞೂ ಹ್ಞೂ.